ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್. ರಾಜ್ಯಾದ್ಯಂತ ಸಾಗುತ್ತಿರುವ ಬಸವ ಸಂಸ್ಕೃತಿ ಅಭಿಯಾನದ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಚಾಮರಾಜನಗರದಿಂದ ಬಂದಿದ್ದಂತಹ ಮಂಡ್ಯ ಮಂಡ್ಯ ನಗರಕ್ಕೆ ಬಂದಿದ್ದಂತಹ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಅದ್ದೂರಿ ಸ್ವಾಗತವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಬಸವ ಕೇಂದ್ರದ ಪದಾಧಿಕಾರಿಗಳು ಮತ್ತು ಮಂಡ್ಯ ಜಿಲ್ಲಾ ವೀರಶೈವ ಲಿಂಗಾಯತ ಪದಾಧಿಕಾರಿಗಳು, ಮುಖಂಡರುಗಳು ಮತ್ತು ಸಂಘಟನೆಗಳು, ಬಸವಪರ ಸಂಘಟನೆಗಳು ಸೇರಿದಂತೆ ಮಠಾಧಿಪತಿಗಳ ಒಕ್ಕೂಟ ಸೇರಿದಂತೆ ವೀರಶೈವ ಲಿಂಗಾಯತ ಸಂಘಟನೆಗಳ ಒಕ್ಕೂಟಗಳು ಸೇರಿದಂತೆ ಎಲ್ಲ ಸಂಘಟನೆಗಳು, ಯುವಕರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಅಧಿಕಾರಿಗಳು, ರಾಜಕೀಯ ಗಣ್ಯರು, ಮುಖಂಡರುಗಳು ಸೇರಿದಂತೆ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಇಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕಲಾಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು ಮತ್ತು ಬಂದಂಥ ಎಲ್ಲ ಭಕ್ತರಿಗೆ ಪ್ರಸಾದ ವಿನಿಯೋಗ ಸಹ ಮಾಡಲಾಯಿತು.
ಎಲ್ಲ ಬಸವ ಶರಣರ ಭಾವಚಿತ್ರ. ಹೋಳಿಗೆ ಮಾರಯ್ಯ, ಅಕ್ಕ ನಾಗಮ್ಮ, ಸಿದ್ದರಾಮ, ಸೋಲಪ್ಪನಾಯಕರು, ಕುಂಬಾರ ಗುಂಡಯ್ಯ, ನುರಿಯ ಚಂದಯ್ಯ, ಚನ್ನಬಸವಣ್ಣ ಚಿನ್ಮಜ್ಞಾನ ಉಳುವಿ, ಅಲ್ಲಮ ಸೋನೆ ಪೀಠದ ಅಲ್ಲ ಅಕ್ಕ ಮಹಾದೇವಿ, ಕಲ್ಯಾಣಮ್ಮ, ಅಕ್ಕ ಮಹಾದೇವಿ, ಸಮಗಾರ ಹರಳಯ್ಯ.
ಬಸವನ ಮೂರ್ತಿ ದಾನಕ್ಕೆ ಮೂಲ, ಬಸವ ಕೀರ್ತಿ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಮನಕ ಶಾಲೆ ಹುಡುಗರು ಇವೆಲ್ಲ ಈ ಕಾರ್ಯ ಎಲ್ಲ ಭಾಗವಹಿಸಿದ್ದಾರೆ. ಎಲ್ಲ ಶರಣಾರ್ಥಿಗಳು ಎಲ್ಲ ವಿಶ್ವವೇ ಕಲ್ಯಾಣವಾಗಲಿ.
ಪೂಜಿಸಿದ ಫಲ ಕೈಯ ಮೇಲೆ, ಪೂಜಿಸಿದ ಫಲ ಕೈಯ ಮೇಲೆ, ಹೊಯ್ದರೆ ಹೊಯ್ಗಳು ಕೈಯ ಮೇಲೆ, ಹೊಯ್ದರೆ ಹೊಯ್ಗಳು ಕೈಯ ಮೇಲೆ, ಬೈದರೆ ಬೈಗಳು ಕೈಯ ಮೇಲೆ, ಬೈದರೆ ಬೈಗಳು ಕೈಯ ಮೇಲೆ, ಹೊಯ್ದರೆ ಹೊಯ್ಗಳು ಕೈಯ ಮೇಲೆ, ಹೊಯ್ದರೆ ಹೊಯ್ಗಳು, ಹೊಯ್ದರೆ ಹೊಯ್ಗಳು, ಹೊಯ್ದರೆ ಹೊಯ್ಗಳು ಕೈಯ ಮೇಲೆ.
ರಂಗ ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ.
ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ,
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ.
ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ,
ಪರುಷದ ಬಲದಿಂದ ಅವಲೋಹದ ಕೇಡು
ನೋಡಯ್ಯ.
ಕೂಡಲ ಸಂಗನ ಶರಣರ ಅನುಭಾವದಿಂದ, ಕೂಡಲ ಸಂಗನ ಶರಣರ ಅನುಭಾವದಿಂದ, ಎನ್ನ ಮನದ ಕೇಡು, ಎನ್ನ ಮನದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ.
ಹೋಗ್ತಾರೆ. ಬಸವಣ್ಣನವರು ಕೂಡಲ ಸಂಗಮಕ್ಕೆ ಬರ್ತಾರೆ. ಸಿದ್ದರಾಮೇಶ್ವರರು ಸೊನ್ನಲಾಪುರಕ್ಕೆ ಹೋಗ್ತಾರೆ. ಶತಸ್ಥಲ ಚಕ್ರವರ್ತಿಗಳಾಗಿ ಚಿನ್ಮಯ ಜ್ಞಾನಿಗಳೆನಿಸಿಕೊಂಡಿರುವಂತಹ ಚನ್ನಬಸವಣ್ಣನವರು ಉಳುವಿಯ ಕಡೆಗೆ ಬರ್ತಾರೆ. ಅಲ್ಲಲ್ಲಿ ಅಲ್ಲಲ್ಲಿ ಶರಣರು ಎಲ್ಲರೂ ಹೋಗ್ಬಿಡ್ತಾರೆ. ಶರಣರ ವಚನಗಳನ್ನು ರಕ್ಷಣೆ ಮಾಡುವಂತಹ ಬಹಳ ದೊಡ್ಡ ಕಾಯಕ ಕೈಂಕರ್ಯವನ್ನು ನೆರವೇರಿಸ್ತಾರೆ. ನಮಗೆ ಸಿಕ್ಕಿರುವಂತಹ ವಚನಗಳು ಎಷ್ಟು ಅಂತ ನೀವು ಕೇಳಿದ್ರಿ ಅಂದ್ರೆ, ಈಗ ಷಣ್ಮುಖ ಶಿವಯೋಗಿಗಳವರೆಗೂ ನಮಗೆ ಸಿಕ್ಕಿರುವಂತಹ ವಚನಗಳು ಎಷ್ಟು ಅಂದ್ರೆ ಕೇವಲ ಇಪ್ಪತ್ತ್ ಮೂರು ಸಾವಿರ ವಚನಗಳು. ನಿಮಗೆ ಆಶ್ಚರ್ಯ ಅನಿಸ್ತದೆ, ಇದು ಚಪ್ಪಾಳೆ ತಟ್ಟುವಂತ ವಿಷಯ ಅಲ್ಲ. ಇಪ್ಪತ್ತ್ ಮೂರು ಸಾವಿರ ವಚನಗಳಾದ್ರೂ ಸಿಕ್ಕುವಲ್ಲ ಅಂತ ನೀವು ಚಪ್ಪಾಳೆ ತಟ್ಟಿದ್ರಿ, ನನಗೆ ಬಹಳ ಖುಷಿ ಆಯ್ತು. ಆದ್ರೆ ಬಹಳ ಖೇದ ಅನಿಸೋದು ಏನು ಅಂದ್ರೆ, ನಮ್ಮ ಶರಣರು ಬರೆದಿರುವಂತ ವಚನಗಳ ಸಂಖ್ಯೆ ಎಷ್ಟು ಅಂತ ನಾನು ಹೇಳಿದ್ರೆ ನೀವು ನಿಜಕ್ಕೂ ಆಶ್ಚರ್ಯ ಆಗ್ತದೆ. ಒಂದು ನೂರ ಅರವತ್ತೆಂಟು ಕೋಟಿಗಿಂತಲೂ ಹೆಚ್ಚಿನ ವಚನಗಳನ್ನು ನಮ್ಮ ಶರಣರು ರಚನೆ ಮಾಡಿದ್ರು ಅಂತ ಒಬ್ಬರು ಶರಣರು ಹೇಳ್ತಾರೆ. ಸಂಗನ ಬಸವಣ್ಣ ಅನ್ನುವಂತ ಒಬ್ಬ ಶರಣರು ಹೇಳ್ತಾರೆ, ನಮ್ಮ ಎಲ್ಲಾ ಶರಣರು ಬರೆದಿರುವಂತಹ ವಚನಗಳನ್ನ ಒಟ್ಟುಗೂಡಿಸ್ಬಿಟ್ಟಿವಿ ಅಂದ್ರೆ ಒಂದು ನೂರ ಅರವತ್ತೆಂಟು ಕೋಟಿಗಿಂತಲೂ ಅಧಿಕ ವಚನಗಳು.
ಒಂದ್ ಕಡೆಗೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಎರಡೆಂಬತ್ತು ಕೋಟಿ ವಚನವ ಹಾಡಿ ಹಲವು ಹಂಬಲಿಸಿತ್ತೆನ್ನ ಮನವು. ಅದ್ರ ಬಗ್ಗೆ ಮಾತನಾಡೋದಕ್ಕೆ ಸಮಯ ಇಲ್ಲ. ಈಗ ಸಿಕ್ಕಿರುವಂತದ್ದು ಇಪ್ಪತ್ತ್ ಮೂರು ಸಾವಿರ ವಚನಗಳನ್ನು ಇಟ್ಟುಕೊಂಡನೆ ಇವತ್ತು ನಾವು ಲಂಡನ್ಗೆ ಹೋಗ್ಬಿಟ್ಟಿವಿ. ಅಪ್ಪಿ ತಪ್ಪಿ ಏನಾದ್ರೂ ಒಂದು ನೂರ ಅರವತ್ತೆಂಟು ಕೋಟಿ ವಚನಗಳು ಏನಾದ್ರೂ ಸಿಕ್ಕಿತ್ತು ಅಂದ್ರೆ ಇಡೀ ಜಗತ್ತೇ ಬಸವಣ್ಣವರ ಭಕ್ತರಾಗ್ತಾ ಇದ್ರು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ತಿಳ್ಕೊಳ್ಬೇಕು. ಇದನ್ನ ಅಲ್ಲಮ ಪ್ರಭುದೇವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಮಹಾಮಹಿಮ ಸಂಗನ ಬಸವಣ್ಣ ನನಗೂ ಗುರು, ನಿನಗೂ ಗುರು, ಜಗವೆಲ್ಲಕ್ಕೆಯೂ ಗುರು ಅಂತ ಹೇಳ್ತಾರೆ. ಇಂಥ ವಚನ ಸಾಹಿತ್ಯ ಹನ್ನೆರಡನೇ ಶತಮಾನದಲ್ಲಿ ಜಾಜ್ವಲ್ಯಮಾನವಾಗಿ ಬಹಳ ಚಂದ ಬೆಳೀತಾ ಇತ್ತು, ಜಾಜ್ವಲ್ಯಮಾನವಾಗಿ ಬೆಳೀತು, ಅದ್ಭುತವಾಗಿ ಬೆಳಕನ್ನು ನೀಡಿತು. ಆದರೆ ಕಾಲದ ನಂತರದಲ್ಲಿ ವಚನ ಸಾಹಿತ್ಯದ ಕುರಿತಾಗಿ ಚಿಂತನೆ ಮಾಡೋದು ಕಡಿಮೆ ಆಯಿತು. ವಚನ ಸಾಹಿತ್ಯವನ್ನು ಯಾರೂ ಓದ್ಲಿಲ್ಲ. ಅಂತ ಸಂದರ್ಭದಲ್ಲಿ ಪ್ರೌಢ ದೇವರಾಯನ ಕಾಲದಲ್ಲಿ ಈ ವಚನ ಸಾಹಿತ್ಯವನ್ನು ಮತ್ತೆ ಪುನರುಜ್ಜೀವನಗೊಳಿಸಿದಂಥವರು ವಿರಕ್ತರು, ನೂರೊಂದು ವಿರಕ್ತರು. ಅವರನ್ನು ನಾವು ಯಾವಾಗ್ಲೂ ನೆನೆಸಬೇಕು. ನೂರೊಂದು ವಿರಕ್ತರ ಕಾಲಘಟ್ಟವನ್ನು ನಾವು ಯಾವಾಗ್ಲೂ ನೆನೆಸಬೇಕು. ಲಕ್ಕನ್ನ ದಂಡೇಶನ ಕಾಲವನ್ನು ನಾವು ಯಾವಾಗ್ಲೂ ರಕ್ಷಿಸಬೇಕು, ಅದನ್ನ ನೆನೆಸಬೇಕು, ಆ ಸಾಹಿತ್ಯವನ್ನು ಉಳಿಸಬೇಕು ಅಂತ ಹೇಳಿ ಟೊಂಕ ಕಟ್ಟಿ ನಿಂತುಕೊಂಡು ನೂರೊಂದು ವಿರಕ್ತರು ಅಡ್ಡಾಡಿದ್ರು. ಅದರ ಪರಿಣಾಮ ವಚನ ಸಾಹಿತ್ಯ ರಕ್ಷಣೆ ಆಯಿತು. ಆ ನಂತರದಲ್ಲಿ ಮತ್ತೆ ಕೆಳಗೆ ಹೋಗಿ ಕೆಳಮುಖವಾಗಿ ಹರಿಯೋದಕ್ಕೆ ಶುರುವಾಯಿತು. ಆಗ ಈ ಒಂದು ಲಿಂಗಾಯತ ಧರ್ಮವನ್ನ ಪುನರುತ್ಥಾನಗೊಳಿಸಿರುವಂತಹ ಮಹಾಮಹಿಮರು ಯಾರು ಅಂದ್ರೆ ಅನಾದಿ ನಿರಂಜನ ಜಗದ್ಗುರುಗಳಾಗಿರುವಂತಹ ಯಡಿಯೂರಿನ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಅನ್ನುವಂಥದ್ದನ್ನ ನಾವ್ ಯಾರು ಮರಿಬಾರದು. ಅವರು ಚಾಮರಾಜನಗರ ಜಿಲ್ಲೆಯ ಹರದನಹಳ್ಳಿಯಲ್ಲಿ ಜನಿಸಿರುವಂತಹ ಮಹಾಗುರುಗಳು. ಶೂನ್ಯಪೀಠ ಅನ್ನುವಂಥದ್ದಿತ್ತು. ಏಳ್ನೂರ ಒಂದು ಜನ ಜಂಗಮರನ್ನ ಕರೆದುಕೊಂಡು, ವಿರಕ್ತರನ್ನ ಕರೆದುಕೊಂಡು ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವಂಗ ನಿರಂತರ ಅಡ್ಡಾಡಿದರು. ಈ ಲಿಂಗಾಯತ ಸಂಸ್ಕೃತಿಯನ್ನು ಉಳಿಸಿದ್ರು. ಆದರೆ ದುರ್ದೈವ ಮತ್ತೆ ಲಿಂಗಾಯತ ಸಂಸ್ಕೃತಿ ಕೆಳಮುಖವಾಗಿ ಹರಿಯೋದಕ್ಕೆ ಶುರುವಾಯಿತು. ಆಗ ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳಂತವರು, ಸರ್ಪಭೂಷಣ ಶಿವಯೋಗಿಗಳಂತವರು, ಇಂಥವರೆಲ್ಲರೂ ಬಂದರು. ಇದು ನೋಡ್ರಿ, ಇದೊಂದು ಕಾಲಘಟ್ಟವನ್ನ ನಾವು ಲಿಂಗಾಯತರು ಯಾವಾಗ್ಲೂ ಮರಿಬಾರದು. ಈ ಒಂದು ಲಿಂಗಾಯತ ಸಂಸ್ಕೃತಿ ಕೆಳಮುಖವಾಗಿ ಹರಿಯುವಂತ ಸಂದರ್ಭದಲ್ಲಿ ಈ ವಚನ ಸಾಹಿತ್ಯವನ್ನು ಉಳಿಸಬೇಕು ಅಂತ ಹೇಳಿ ಟೊಂಕ ಕಟ್ಟಿ ನಿಂತುಕೊಂಡಿರುವಂತಹ ಅಪರೂಪದ ಯೋಗಿ ಯಾರು ಅಂದ್ರೆ ಡಾಕ್ಟರ್ ಫ ಗು ಹಳಕಟ್ಟಿಯವರು ಅನ್ನುವಂತ ಮಾತನ್ನ ನಾವು ಯಾವತ್ತೂ ಮರಿಬಾರದು. ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ನಾವು ಡಾಕ್ಟರ್ ಫ ಗು ಹಳಕಟ್ಟಿಯವರನ್ನ ನೆನೆಸಬೇಕು. ಯಾಕೆ ಹೇಳ್ರಿ, ಕೇವಲ ಎರಡು ಮಾತಿನಲ್ಲಿ ನನ್ನ ಮಾತನ್ನ ನಾನು ಪೂರ್ಣಗೊಳಿಸ್ತೇನೆ. ಫ ಗು ಹಳಕಟ್ಟಿಯವರನ್ನ ನಾವು ಯಾಕೆ ನೆನೆಸ್ಬೇಕು ಬಗ್ಗೆ ನಾನು ಹೇಳ್ತಾ ಇದ್ದೆ. ಎಷ್ಟು ಅದ್ಭುತ ಸಾಧನೆ ಮಾಡಿದ್ರೆ ಗೊತ್ತಿದೆ ಅಂದ್ರೆ ಅದರ ಅಪರ ಶಿವಬಸವ ಸ್ವಾಮಿಗಳು ಅದ್ರ ಬಗ್ಗೆ ಹೇಳಿದರು. ಇವತ್ತು ಸಂದರ್ಭ ಬಂದಿದೆ ಅಂತ ನಾನು ಹೇಳಬೇಕು. ಫ ಗು ಹಳಕಟ್ಟಿಯವರು ಒಬ್ಬ ಅಪರೂಪವಾಗಿರುವಂತ ವಕೀಲರಾಗಿದ್ದರು. ಆ ಸಂದರ್ಭದಲ್ಲಿ ಅವರಿಗೆ ಸರ್ಕಾರಿ ನೌಕರಿ ಸಿಕ್ಕಿತ್ತು.
ಆ ಸಂದರ್ಭದಲ್ಲಿ ಅತ್ಯಂತ ಪ್ರಗಲ್ಭ ಪಂಡಿತರಾಗಿದ್ರು. ಅವ್ರು ವಿಚಾರ ಮಾಡಿದ್ರು, ನಾನು ವಕೀಲ ವೃತ್ತಿ ಮಾಡ್ಕೊಂತ ಹೋಗಿಬಿಟ್ನಿ ಅಂದ್ರೆ ಶರಣರ ವಚನಗಳನ್ನು ಯಾರು ಉಳಿಸೋರು ಅಂತ ಹೇಳಿ ನೋಡ್ರಿ.
ದೇಹ ಎನ್ನುವುದೇ ಒಂದು ಬಂಡಿ ಅಂತೆ. ಬಂಡಿ ಅಂದ್ರೆ ಎತ್ತಿನ ಗಾಡಿ. ಈ ಎತ್ತಿನ ಗಾಡಿಗೆ ಏನಂದ್ರೆ ಎರಡು ಅಲ್ಲಿ ಹೇಗೆ ಚಕ್ರಗಳಿರ್ತಾ ಇದಾವೋ ನಮ್ಮ ಕಾಲುಗಳೇ ಎರಡು ಗಾಲಿಗಳಾಗ್ತಾ ಇದಾವೆ.
ಹಾಂ, ಯಾರು? ಹಾಂ, ಮಾಡ್ಬೋದು.
ದೇಹ ಎಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಈ ಕಾಲುಗಳು ನಮಗೆ ಗಾಲಿ ಆಗ್ತವೆ.
ದಾಸೋಹ ಇರ್ಬೇಕಲ್ಲ, ದಾಸೋಹ ಇರ್ಬೇಕಲ್ಲ, ಮಾಡು ಮಾಡ್ತೀವಿ ಬಿಡು.
ಈ ಬಂಡಿಯ ಹೊಡೆಯುವವರು ಐವರು ಮಾನಸಿಕರು, ಒಬ್ಬರಿಗೊಬ್ಬರು ಸಮವಿಲ್ಲ ನೋಡಯ್ಯ.
ನಿಮ್ಮ ನಿಮ್ಮ ಮಾಡಿ, ಪರವಾಗಿಲ್ಲ, ಮಾಡ್ಕೋದಿ. ಫಸ್ಟ್ ಆಗೋಡಿ, ಫಸ್ಟ್ ಆಗೋಡಿ.
ಐದು ಜನ ಇದ್ದಾರಂತೆ ಬಂಡಿಯಲ್ಲಿ ಕುಂತವರು. ಅವ್ರು ಹೇಳಿದ ಮಾತು ಇವ್ರು ಕೇಳಲ್ಲ, ಇವ್ರು ಹೇಳಿದ ಮಾತು ಅವ್ರು ಕೇಳ್ತಾ ಇಲ್ಲ. ಏನ್ ಮಾಡೋದು? ಅದು ರೋಡಲ್ಲಿ ನಿಂತ್ಕೊಂಡಿದ್ದಾರೆ. ಒಬ್ಬ ಹೇಳ್ತಾರೆ ಮೈಸೂರಿಗೆ ಹೋಗೋಣ ಅಂತಾರೆ, ಇನ್ನೊಬ್ರು ಅಂತಾರೆ ಆ, ಬೆಂಗಳೂರಿಗೆ ಹೋಗೋಣ ಅಂತಾರೆ, ಮತ್ತೊಬ್ರು ಅಂತಾರೆ ಇನ್ನೊಂದು ಊರಿಗೆ ಹೋಗೋಣ ಅಂತಾರೆ. ಯಾವ ಊರಿಗಂತಾರೆ ಹೋಗ್ತೀರಿ? ಹೋಗಕ್ಕಾಗೋದಿಲ್ಲ. ಐದು ಜನ ಜಗಳ ಆಡಿ ಟೈಮ್ ಎಲ್ಲ ವೇಸ್ಟ್ ಮಾಡಿ ಇದ್ದಂಗಿರು ಸಿದ್ದಪ್ಪ, ಯಾವ ಬದಲಾವಣೆ ಇಲ್ಲಪ್ಪ ಅಂತ ಸೀದಾ ಮನೆಗೆ ಬರ್ತಾ ಇದೆ. ಹಾಗೆ ನಮ್ಮ ಈ ದೇಹವನ್ನು ಹೊಡೆಯುವಂಥವರು ಐದು ಜನ ಮಾನಸಿಕರು. ಪಂಚಜ್ಞಾನೇಂದ್ರಿಯಗಳು, ಘ್ರಾಣೇಂದ್ರಿಯ, ರಸನೇಂದ್ರಿಯ, ನಯನೇಂದ್ರಿಯ, ತ್ವಗೇಂದ್ರಿಯ, ಶ್ರವಣೇಂದ್ರಿಯ. ಇವರು ಐದು ಜನ ಮಾನಸಿಕರು ಒಬ್ಬರಿಗೊಬ್ಬರು ಸಮವಿಲ್ಲ ನೋಡಯ್ಯ ಅಂದಾಗ ಎಲ್ಲಿ ನಮಗೆ ಆ ವಿಚಾರವನ್ನು ತಿಳಿಲಿಕ್ಕೆ ಸಾಧ್ಯ ಉಂಟು? ಅದಕ್ಕಾಗಿ ಶರಣ ಬಂಧುಗಳೇ, ಇದು ನಾವು ಈ ಅಭಿಯಾನವನ್ನು ತೆಗೆದುಕೊಂಡು ಹೊರಟಿದ್ದು ಬಹಳ ವೈಶಿಷ್ಟ್ಯಪೂರ್ಣವಾಗಿದೆ ವೈಶಿಷ್ಟ್ಯಪೂರ್ಣವಾಗಿದೆ. ಅದಕ್ಕಾಗಿ ನಾವೆಲ್ಲ ಇದನ್ನ ಏನಂದ್ರೆ ಅಕ್ಟೋಬರ್ ಐದನೇ ತಾರೀಕು ಅಕ್ಟೋಬರ್ ಐದನೇ ತಾರೀಕಿದು ಮುಕ್ತಾಯ ಸಮಾರಂಭ ನಾವು ಇಟ್ಕೊಂಡಿದ್ದು ನಮ್ಮ ಕರ್ನಾಟಕದ ರಾಜಧಾನಿಯಾದಂಥ ಬೆಂಗಳೂರು ನಗರದಲ್ಲಿ ನಾವಿದನ್ನ ಅರಮನೆ ಮೈದಾನದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ.
ವೈಚಾರಿಕ ಪ್ರಶ್ನೆಗಳು ಬಹಳ ಸರಿಯಾಗಿದ್ದು, ಅಂಥ ಇದಕ್ಕೆಲ್ಲ ಸಮಸ್ಯೆಗಳಿಗೆ ಉತ್ತರ ಯಾವುದು ಅಂದ್ರೆ ವಚನಗಳನ್ನ ಓದೋದ್ರಿಂದ ನಮ್ಗೆಲ್ಲ ಸಮಸ್ಯೆಗಳಿಗೂ ಆ ವಚನಗಳಲ್ಲಿ ಪರಿಹಾರ ಸಿಗ್ತದೆ ಅನ್ನುವಂಥ ಮಾತನ್ನ ನಾವು ತಿಳ್ಕೋಬೇಕು. ವಚನ ಅದು ಸುಮ್ಮನೆ ನಮಗೆ ದಕ್ಕಿದ್ದಲ್ಲ. ಹನ್ನೆರಡನೇ ಶತಮಾನದಲ್ಲಿ ಅನೇಕರು ಅದಕ್ಕೆ ಪ್ರಾಣ ಕೊಟ್ಟಾರ ಪ್ರಾಣ ಕೊಟ್ಟಾರ. ಹರಳಯ್ಯ ಮಧುವರ ಶ್ರೀ ಎಡೆಹುಟ್ಟಿ ಶಿಕ್ಷೆ ಆಯಿತು. ಆ ಕಲ್ಯಾಣದಲ್ಲಿ ಅನೇಕ ಶರಣರ ಹತ್ಯೆ ಆಯಿತು. ಉಳ್ವಿವರೆಗೆ ದಾರಿಯುದ್ದಕ್ಕೂ ಅನೇಕ ಶರಣರು ಆ ಸೈನಿಕರ ತುತ್ತಿಗೆ ಬಲಿಯಾದರು. ಅಂತಹ ತ್ಯಾಗ ಬಲಿದಾನದ ಮೇಲೆ ನಿಂತಿರುವಂಥದ್ದು ವಚನ ಸಾಹಿತ್ಯ. ವಚನ ಸಾಹಿತ್ಯ ಅದು ಹೆಣ್ಣಿಗಾಗಿ, ಮಣ್ಣಿಗಾಗಿ, ಪನ್ನಿಗಾಗಿ ಬಂದದ್ದಲ್ಲ, ಅದು ಸಮಾನತೆಗಾಗಿ. ಈ ಈ ಪ್ರ ಈ ಪ್ರಜಾಪ್ರಭುತ್ವವನ್ನು, ಸಮಾನತೆಯನ್ನು, ಮಾನವ ಮಾನವರಲ್ಲಿ ಭೇದ ಭಾವ ಮಾಡದೆ ನಾವೆಲ್ಲರೂ ಸಮಾನತೆಯಿಂದ ಬಾಳಬೇಕು, ಬದುಕಬೇಕು ಅನ್ನುವಂಥದ್ದೇ ವಚನ ಸಾಹಿತ್ಯ. ಅಂಥ ವಚನ ಸಾಹಿತ್ಯವನ್ನು ನಾವು ಹೆಚ್ಚೆಚ್ಚು ಪ್ರತಿನಿತ್ಯ ಒಂದೆರಡು ವಚನಗಳನ್ನು ಅವಲೋಕನ ಮಾಡಿದ್ರೆ ನಮ್ಮ ಜೀವನ ಯಶಸ್ವಿಯತ್ತ ಸಾಗ್ತದ. ಈ ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ, ಹೆಂಗೆ ಈ ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ, ಪೋಲಿಯೋ ಡ್ರಾಪ್ಸ್ ಹಾಕ್ರೆ ಆಯುಷ್ಯ ಪರ್ಯಂತ ಅಂಗವಿಕಲತೆ ಬರಂಗಿಲ್ಲ. ಅದೇ ರೀತಿಯಾಗಿ ಯಾರು ಒಂದೆರಡು ವಚನಗಳನ್ನು ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೋತೀವಲ್ಲ, ಅವರಿಗೂ ಯಾವುದೇ ರೀತಿಯಾಗಿ ಮಾನಸಿಕ ಆಗಂಗಿಲ್ಲ, ಅವರಿಗೆ ಆತ್ಮಬಲ ಮನೋಬಲ ಹೆಚ್ಚಾಗ್ತದ ಅನ್ನೋ ಮಾತನ್ನ ತಾವೆಲ್ಲರೂ ತಿಳ್ಕೊಂಡ್ರೆ ಸಾಕು. ಅಂತ ಶಕ್ತಿ, ಅಂತ ತಾಕತ್ತು ವಚನಗಳಲ್ಲದ. ಬಸವಣ್ಣನವರು ಆ ವಚನಗಳನ್ನು ನಮಗೆ ನೀಡಿದ್ದಾರೆ. ಅದನ್ನು ಮಂಡ್ಯದ ಜನರು ಬಹಳ ಹೃತ್ಪೂರ್ವಕವಾಗಿ ಸ್ವಾಗತಿಸಿದರು. ವಿಶೇಷವಾಗಿ ನಮ್ಮ ರಾಮಕೃಷ್ಣ ಗೌಡ ಗೌಡ್ರವರು ನಮಗೂ ಬಹಳ ಆತ್ಮೀಯರು. ನಮ್ಮ ಮಠಕ್ಕೆ ಬಂದಿದ್ದರು, ಸುಮಾರು ಎಂಟತ್ತು ವರ್ಷ ಕೆಳಗಡೆ ಬಂದಿದ್ದರು. ಅವರು ಬಂದು ನಮ್ಮ ನಮ್ಮ ಇನ್ಸ್ಟಿಟ್ಯೂಟು ಸಂಸ್ಥೆ ಎಲ್ಲ ನೋಡಿ, ಮಠ ನೋಡಿ ಬಹಳ ಸಂತೋಷಪಟ್ಟವರು. ಅಂತ ಇವತ್ತ ಈ ಎಲ್ಲ ಕಾರ್ಯಕ್ರಮಕ್ಕೆ ಒಂದು ಚೇತನ ಶಕ್ತಿ ಅಂದರೆ ನಮ್ಮ ರಾಮಕೃಷ್ಣ ಗೌಡ್ರು ಅಂತ ಹೇಳಿಕೆ ಬಹಳ ಆನಂದ ಆಗ್ತದೆ. ಯಾಕೆಂದರೆ ಇದು ಬಸವಣ್ಣ ಸೇವೆ. ಬಸವಣ್ಣ ಎಲ್ಲರಿಗೂ ಬೇಕು, ಯಾರಿಗೆ ಬೇಡ? The.
Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.